ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸುನಿಲ್. ನಮ್ಮ ಚಾನಲಿಗೆ ಇನ್ನೂ ಯಾರು ಹೊಸಬರಿರುತ್ತೀರೋ ಅವರು ದಯವಿಟ್ಟು ಕೆಳಗಿನ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡುವುದರಿಂದ ನಾವು ಮಾಡಿರ್ತಕ್ಕಂಥ ಎಲ್ಲ ಟೆಕ್ನಿಕಲ್ ಹಾಗೂ ಮನೋರಂಜನೆ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಯೂಟ್ಯೂಬ್ನಲ್ಲಿ ನಿಮಗೆ ನೋಡಲು ಅನುಕೂಲವಾಗುತ್ತವೆ. ನೋಡಿ ಫ್ರೆಂಡ್ಸ್, ಇದು ಸ್ಪ್ರಿಂಕ್ಲರ್ ಪೈಪಿಗೆ ಒಂದು ಇಂಚು ಚಾವಿಗಳನ್ನು ಅಳವಡಿಸಿ ನೀರು ಹಾಯಿಸುವ ವಿಧಾನ. ಇದೊಂದು ಬೇರೆ ತೋಟ ನಮ್ಮದು. ಇದಕ್ಕೆ ಇದು ಸ್ವಲ್ಪ ಉದ್ದ ಕಡಿಮೆ ಇರುವುದರಿಂದ ಒಂದು ಐದು ಹಚ್ ಪಿ ಮೋ ಐದು ಎಚ್ ಪಿ ಮೋಟ್ರಿಗೆ ಒಂದು ಇಪ್ಪತ್ತು ಚಾವಿಗಳನ್ನು ಒಂದೇ ಕಾಲಕ್ಕೆ ಪ್ರಾರಂಭ ಮಾಡಿರ್ತೇವೆ. ಒಂದು ತಾಸಿನಲ್ಲಿ ಈ ಇಪ್ಪತ್ತರಿಂದ ಇಪ್ಪತ್ತೈದು ಗುಂಟೆ ಆಗುವಷ್ಟು ಈ ಪ್ಲಾಟು ಒಂದೇ ತಾಸಿನಲ್ಲಿ ಪೂರ್ತಿಯಾಗಿ ನೀರು ಹಾಯಿಸುವ ಕಾರ್ಯ ಮುಗಿದು ಬಿಡುತ್ತೆ. ಇದನ್ನು ರೆಡಿ ಮಾಡಲು ಕೇವಲ ನಿಮ್ಮಲ್ಲಿ ಯಾವುದಾದರೂ ಹಳೆಯ ಹಳೆಯದಾದಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಉಳಿದಿದ್ದು ಆಗಲಿ, ವೇಸ್ಟ್ ಆಗಲಿ, ಕಟ್ಟಾಗಿರತಕ್ಕಂಥ ಪೈಪ್ಗಳನ್ನು ಯೂಸ್ ಮಾಡಿಕೊಂಡು ಮಾಡಬಹುದು. ಒಂದು ಇಂಚು ಚಾವಿಗಳು ನಿಮಗೆ ಡ್ರಿಪ್ ಅಂಗಡಿಯಲ್ಲಿ ಸಿಗುತ್ತವೆ. ಡ್ರಿಪ್ ರೀತಿಯ ಇವು ರೇನ್ ಗನ್ನಿನ ರೇನ್ ಪೈಪಿನ ಚಾವಿಗಳು. ಅದನ್ನು ನೀವು ನಿಮ್ಮ ಹತ್ತಿರದ ಡ್ರಿಪ್ ಅಂಗಡಿಗಳಲ್ಲಿ ತೆಗೆದುಕೊಂಡು ಬರ್ಬೋದು. ತೆಗೆದುಕೊಂಡು ಬಂದು ಅದರಲ್ಲಿ ಅದಕ್ಕೆ ಒಂದು ಹೋಲ್ ಹೊಡೆಯಲು ಡ್ರಿಲ್ಲನ್ನು ಕೂಡ ಅಲ್ಲಿ ಅಂಗಡಿಯವರೇ ನಿಮಗೆ ಕೊಡ್ತಾರೆ. ಆ ಡ್ರಿಲ್ ಮುಖಾಂತರ ಈ ಸ್ಪ್ರಿಂಕ್ಲರ್ ಪೈಪಿಗೆ ಹೋಲ್ ಹೊಡೆದು ರಬ್ಬರ್ ವೈಸರ್ನ ಅಳವಡಿಸಿ ಚಾವಿಯನ್ನು ಫಿಟ್ ಮಾಡಿ ನಿಮ್ಮ ಸಾಲಿನ ಅನುಸಾರ ನೀವು ನಾಲ್ಕು ಫೂಟ್ ಅಂತರದಲ್ಲಿ ಸಾಲು ಕೊರೆದಿದ್ದರೆ ನಾಲ್ಕು ಫೂಟು, ಮೂರು ಫೂಟ್ ಅಂತರದಲ್ಲಿ ಮೂರು ಫೂಟು ಕೊರೆದಿದ್ದರೆ ಮೂರು ಫೂಟು ಪೈಪನ್ನು, ಸ್ಪ್ರಿಂಕ್ಲರ್ ಪೈಪನ್ನು ಮೊದಲು ನೀವು ಸಾಲಿನ ಹತ್ತಿರ ಇಟ್ಟು ನಂತರ ನಿಮ್ಮ ಸಾಲಿಗೆ ನೀರು ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗುವ ಹಾಗೆ ತು ಹೋಲನ್ನು ಹೊಡೆದು ಅದರಲ್ಲಿ ಹೋಲ್ ಹೊಡೆದು ಅದರಲ್ಲಿ ನೀವು ಈ ಥರ ಚಾವಿಗಳನ್ನು ಫಿಟ್ ಮಾಡಿಬಿಡೋದು. ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಈ ಪೈಪನ್ನು ಈ ಪ್ಲಾಟ್ ಆದ ನಂತರ ಮತ್ತೆ ಮುಂದಿನ ಪ್ಲಾಟಿನಲ್ಲಿ ಕೂಡ ತೆಗೆದುಕೊಂಡು ಹೋಗಿ ಹಾಕಬಹುದು. ಒಂದು ನಾಲ್ಕು ಪೈಪ್ ರೆಡಿ ಮಾಡಿದರೆ ನೀವು ಹತ್ತರಿಂದ ಹನ್ನೆರಡು ಎಕರೆಯವರೆಗೂ ನೀರು ಹಾಯಿಸ್ಬೋದು. ಇಪ್ಪತ್ತು ಚಾವಿಗಳ ಆಗಿಬಿಡ್ತವೆ. ನಾಲ್ಕು ಫೂಟಿನ ಸಾಲಿದ್ದರೆ ಒಂದು ಇಪ್ಪತ್ತು ಚಾವಿ ಕುಣಿಸ್ಬೋದು. ಒಂದು ಪೈಪಿಗೆ ಐದು ಚಾವಿ ಅಂತ ಹಿಡಿದ್ರು ಇಪ್ಪತ್ತು ಚಾವಿ ಕುಂಡಿರ್ತವೆ. ನೀವು ಆರಾಮಾಗಿ ನೀರನ್ನು ಹಾಯಿಸ್ಬೋದು. ನಮ್ಮ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಬರೋಣ ಮುಂದೆ ಹೊಸದು ಯಾವುದಾದರೂ ಹೊಸ ವಿಷಯವನ್ನು ತೆಗೆದುಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.